ಹೇಳ್ತಾ ಬಂದಿರುವಂಥದ್ದು. ಆದರೆ ಈಗ ಭಾರತೀಯ ಜನತಾ ಪಾರ್ಟಿ ಒಂದು ಮನೆ ಮೂರು ಬಾಗಿಲು, ಒಂದು ಮನೆ ಮೂರು ಬಾಗಿಲು ಆಗಿದ್ದಾವೆ. ಒಂದು ಬಾಗಿಲಲ್ಲಿ ಯಡಿಯೂರಪ್ಪ ಮತ್ತು ಅವರ ಮಗ ವಿಜಯೇಂದ್ರ, ಮತ್ತೊಂದು ಬಾಗಿಲಲ್ಲಿ ಯತ್ನಾಳ್ ಮತ್ತು ಅವರ ಟೀಮ್, ಇನ್ನೊಂದು ಬಾಗಿಲಲ್ಲಿ ಪ್ರಹ್ಲಾದ್ ಜೋಶಿ ಇನ್ನಿತರರು ಇವತ್ತು ಆ ಪಕ್ಷವನ್ನ ಒಂದು ರೀತಿ ಅಲ್ಲೋಲ ಕಲ್ಲೋಲ ಮಾಡುವಂತ ಸ್ಥಿತಿ ತಲುಪಿದ್ದಾರೆ. ಅವರ ಉಳುಕುಗಳನ್ನು ಮುಚ್ಕೊಳ್ಳಿಕ್ಕೋಸ್ಕರ, ಅವರ ಈ ಕಿತ್ತಾಟವನ್ನು ಮುಚ್ಚ ಮುಚ್ಕೊಳ್ಳಿಕ್ಕೆ ವಿನಾಕಾರಣ ರಾಜ್ಯ ಸರ್ಕಾರದ ಮೇಲೆ, ಸನ್ಮಾನ್ಯ ಸಿದ್ದರಾಮಯ್ಯರು, ಡಿ ಕೆ ಶಿವಕುಮಾರ್ ಅವರ ಸರ್ಕಾರದ ಮೇಲೆ ಮೂಡಾ ವಿಚಾರದ ಮೂಲಕ, ವಕ್ಫ್ ವಿಚಾರದ ಮೂಲಕ ಕೆಸರು ಎರಚುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಇವತ್ತು ಭಾರತೀಯ ಜನತಾ ಪಾರ್ಟಿಯವರ ಅವಧಿನಲ್ಲಿ ಸನ್ಮಾನ್ಯ ಯಡಿಯೂರಪ್ಪನವರ ಅವಧಿ ಇರ್ಬೋದು ಅಥವಾ ಬಸವರಾಜ ಬೊಮ್ಮಾಯಿ ಅವರ ಅವಧಿ ಇರ್ಬೋದು, ಎರಡು ಸಾವಿರಕ್ಕೂ ಹೆಚ್ಚು ನೋಟಿಸಸ್ ಅನ್ನ ರೈತರಿಗೆ ಕೊಟ್ಟಿದ್ದಾರೆ. ರಾಜ್ಯದ ಕ ಸನ್ಮಾನ್ಯ ಸಿದ್ದರಾಮಯ್ಯನವರು ಅಧಿಕಾರಕ್ಕೆ ಬಂದ ಮೇಲೂ ಸಹ ಸುಮಾರು ಸಾವಿರದ ನಾನ್ನೂರು ಸಾವಿರದ ಐದುನೂರು ಕೊಟ್ಟಿರತಕ್ಕಂಥದ್ದಿದೆ. ಅಷ್ಟೇ ಅಲ್ಲ, ನಿನ್ನೆ ಬಸವರಾಜ ಬೊಮ್ಮಾಯಿ ಯಾರು ಪ್ರಶ್ನೆ ಕೇಳಿರುವಂತ ಪಾರ್ಲಿಮೆಂಟ್ ಅಲ್ಲೂ ಸಹ ಕೇಂದ್ರ ಸಚಿವರು ಉತ್ತರ ಕೊಟ್ಟಿದ್ದಾರೆ, ಎಲ್ಲಿ ಎನ್ಕ್ರೋಚ್ಮೆಂಟ್ ಆಗಿದೆ ಅದಕ್ಕೆ ನೋಟಿಸಸ್ ಕೊಡ್ತಕ್ಕಂಥದಕ್ಕೆ ನಡೆದಿದ್ದಾವೆ ಪ್ರಕ್ರಿಯೆಗಳು ಅಂತೇಳಿ. ಇದು ವಾಸ್ತವ ಸ್ಥಿತಿ ಆಗಿದ್ರೂ ಸಹ ಅವರಲ್ಲಿ ಇವತ್ತು ನಾಯಕತ್ವದ ಕಿತ್ತಾಟದ ಹಿನ್ನೆಲೆಯಲ್ಲಿ ಯತ್ನಾಳ್ರವರು ಉತ್ತರ ಮುಖ ಆದರೆ ಯಡಿಯೂರಪ್ಪ ಅಂಡ್ his team ದಕ್ಷಿಣ ಮುಖ ಮಾಡಿಕೊಂಡು ಇವತ್ತು ಹೊರಟಿದ್ದಾರೆ. ಆದರೆ ರಾಜ್ಯದ ಜನತೆಯ ಮೇಲೆ ದುಷ್ಪರಿಣಾಮ ಬೀರುವಂತ ಇಶ್ಯೂಸ್ ಅನ್ನ ಕಾನೂನು ಬಾಹಿರವಾಗಿ ವಸ್ತು ಸ್ಥಿತಿಗೆ ವಿರುದ್ಧವಾಗಿ ಏನು ಈ ಮೂಡ ಇರ್ಬೋದು ಅಥವಾ ವಕ್ಫ್ ಇಶ್ಯೂ ಇರ್ಬೋದು, ಇನ್ನಿತರ ಇಶ್ಯೂಸ್ಗಳ ಮೇಲೆ ಜನರನ್ನ ದಾರಿ ತಪ್ಪಿಸುವಂತ ಏನು ವ್ಯವಸ್ಥಿತವಾದಂತ ಸಂಚನ್ನ ನಡೆಸಿದ್ರು. ಅದಕ್ಕೆ ಇವತ್ತು ನಾವು ಇವರನ್ನ ರಾಜ್ಯದ ಜನತೆ, ಭಾರತೀಯ ಜನತಾ ಪಾರ್ಟಿಯವರ ಈ ಒಂದು ಕುತಂತ್ರದ ಹಿನ್ನೆಲೆಯಲ್ಲಿ, ಈ ಒಂದು ಷಡ್ಯಂತ್ರದ ಏನ್ ರೂಪಿಸಿದ್ರು, ಇದರ ಹಿನ್ನೆಲೆಯಲ್ಲಿ ರಾಜ್ಯದ ಜನತೆಯ ಕ್ಷಮೆಯನ್ನು ಯಾಚಿಸಬೇಕು. ಇನ್ನು ಮುಂದೆ ಈ ರೀತಿಯ ವಿನಾಕಾರಣ ರಾಜ್ಯದ ಜನತೆಯನ್ನ ತಪ್ಪು ದಾರಿಗೆ ಎಳಿತಕ್ಕಂಥ ಪ್ರಯತ್ನಗಳನ್ನು ಬಿಟ್ಟು ಸನ್ಮಾನ್ಯ ಸಿದ್ದರಾಮಯ್ಯನವರು ಮತ್ತು ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರ ನಾಯಕತ್ವದಲ್ಲಿ ರಾಜ್ಯದ ಹಿತವನ್ನು ಕಾಪಾಡತಕ್ಕಂಥ, ಅಭಿವೃದ್ಧಿಯ ಪಥದ ಕೊಂಡೊಯ್ಯತಕ್ಕಂಥ ಕೆಲಸ ಏನು ಮಾಡ್ತಾ ಇದ್ದಾರೆ, ಅದಕ್ಕೆ ಸರಿಯಾದಂಥ ಸಲಹೆ ಸೂಚನೆಗಳನ್ನ ಕೊಡ್ತಕ್ಕಂಥ ಕನ್ಸ್ಟ್ರಕ್ಟಿವ್ ಅಪೋಸಿಷನ್ ರೆಸ್ಪಾನ್ಸಿಬಲ್ ಅಪೋಸಿಷನ್ ಪಾರ್ಟಿಯಾಗಿ ಕೆಲಸ ಮಾಡಬೇಕು ಅಂತೇಳಿ ಅತ್ಯಂತ ಆಗ್ರಹಪೂರ್ವಕವಾಗಿ ಒತ್ತಾಯ ಮಾಡಲಿಕ್ಕೆ ಬಯಸ್ತೇನೆ. ಮಾತಾಡ್ತೀನಿ.
ಹೇಳಿ ಹೇಳಿ.
ಸೊ ಎರಡನೇದು ರಾಷ್ಟ್ರ ಮಟ್ಟದ ಇಶ್ಯೂ. ಮಾನ್ಯ ಅದಾನಿಯವರು ಈ ಸೋಲಾರ್ ಪ್ರಾಜೆಕ್ಟ್ಸ್ ಅನ್ನ ಭಾರತದಲ್ಲಿ ಇನ್ನಿತರ ರಾಷ್ಟ್ರಗಳಲ್ಲಿ ಸೋಲಾರ್ ಪ್ರಾಜೆಕ್ಟ್ಸ್ ಅನ್ನ ಪಡೀತಕ್ಕಂಥದಕ್ಕೆ ಸುಮಾರು ಎರಡು ಸಾವಿರ ಕೋಟಿಗೂ ಹೆಚ್ಚು ಕಿಕ್ ಬ್ಯಾಕ್ಸ್ ಅನ್ನ, ಲಂಚವನ್ನ ಕೊಟ್ಟಿದ್ದಾರೆ ಅನ್ನುವಂಥ ಹಿನ್ನೆಲೆಯಲ್ಲಿ ಅಮೆರಿಕದಲ್ಲಿ ಇವತ್ತು ಅವರ ಮೇಲೆ ಚಾರ್ಜ್ ಶೀಟ್ ಅನ್ನ ದಾಖಲು ಮಾಡಿದ್ದಾರೆ. ಆದರೆ ಇವತ್ತು ನಮ್ಮ ದೇಶದ ಪ್ರಧಾನಮಂತ್ರಿಗಳು, ಅದಾನಿಯವರು ನಮ್ಮ ದೇಶದ ಪ್ರಧಾನಮಂತ್ರಿಗಳು ಎಲ್ರಿಗೂ ಗೊತ್ತಿರೋ ಹಾಗೆ ಒಂದು ರೀತಿಯ ಸ್ನೇಹಿತರು. ಅನೇಕ ರಾಷ್ಟ್ರಗಳ ಪ್ರವಾಸದಲ್ಲಿ ಪ್ರಧಾನಮಂತ್ರಿಗಳೇ ಅವರನ್ನ ಜೊತೆಯಲ್ಲಿ ಕರ್ಕೊಂಡು ಹೋಗಿರುವಂತಹ ಸಂದರ್ಭಗಳು ಇದ್ದಾವೆ.
ಇಡೀ ರಾಷ್ಟ್ರವ್ಯಾಪಿ ಮತ್ತು ವಿಶ್ವದಾದ್ಯಂತ ಈ ವಿಚಾರವಾಗಿ ಚರ್ಚೆ ಆಗ್ತಾ ಇರಬೇಕಾದ್ರೆ, ಆ ಹಿನ್ನೆಲೆಯಲ್ಲಿ ಇವತ್ತೇನು ನಮ್ಮ ರಾಷ್ಟ್ರಕ್ಕೆ ಭಾರತದ ಇಂಡಸ್ಟ್ರಿಯಲಿಸ್ಟು ಅಥವಾ ಇನ್ವೆಸ್ಟರ್ಸು ಕಾನೂನು ಬಾಹಿರವಾದಂಥ ಕೃತ್ಯಗಳನ್ನು ನಡೆಸ್ತಾ ಇದ್ದಾರೆ, ಇಂಟರ್ನ್ಯಾಷನಲ್ ಟ್ರೀಟೀಸ್ ವಿರುದ್ಧವನ್ನು ಸಹ ನಡ್ಕೊಂಡಿದ್ದಾರೆ ಅನ್ನುವಂಥದ್ರ ಹಿನ್ನೆಲೆಯಲ್ಲಿ ಭಾರತದ ಘನತೆಗೆ ಇವತ್ತು ಕುಂದು ಬಂದಿರತಕ್ಕಂಥದ್ದು ಒಂದು ಕಡೆ, ಇನ್ನೊಂದು ಕಡೆ ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭ್ರಷ್ಟಾಚಾರಕ್ಕೆ ಕಾರಣರಾಗಿರುವಂಥ ಅದಾನಿಯವರನ್ನು ಅವರ ಹಿನ್ನೆಲೆಯ ಬಗ್ಗೆ ಪಾರ್ಲಿಮೆಂಟ್ನ ಎರಡು ಸದನಗಳಲ್ಲಿ ಚರ್ಚೆ ಮಾಡಬೇಕು ಅಂತ ಹೇಳಿದ್ರೆ ಆ ಚರ್ಚೆಗೆ ಅವಕಾಶ ಕೊಡದೆ ಇವತ್ತು ಒಂದು ರೀತಿಯಲ್ಲಿ ಅದಾನಿ ಅಂಡ್ his team ಅನ್ನ ಪ್ರಧಾನಮಂತ್ರಿಗಳು ರಕ್ಷಣೆ ಮಾಡುವಂತ ಪ್ರವೃತ್ತಿ ಇವತ್ತೇನು ತೋರ್ತಾ ಇದ್ದಾರೆ. ನಾನು ನಿಮ್ಮ ಮೂಲಕ ನೆನಪು ನೆನಪಿಸ್ಲಿಕ್ಕೆ ಬಯಸ್ತೇನೆ ಮಿಸ್ಟರ್ ಮೋದಿಯವರೇ, ಬೋಫರ್ಸ್ ಹಗರಣದಲ್ಲಿ ಕೇವಲ ಅರವತ್ನಾಲ್ಕು ಕೋಟಿ, ಆಗ ನಿಮ್ಮ ಪಕ್ಷದ ರಾಷ್ಟ್ರೀಯ ನಾಯಕರಾಗಿದ್ದಂಥ ಅಟಲ್ ಬಿಹಾರಿ ವಾಜಪೇಯಿ, ಎಲ್ ಕೆ ಅದ್ವಾನಿ ಇನ್ನಿತರ ನಾಯಕರು ಇದು ಚರ್ಚೆ ಆಗಬೇಕು ಅಂತ ಹೇಳಿದಾಗ ಅವತ್ತು ಅವತ್ತಿನ ಕಾಂಗ್ರೆಸ್ಸಿನ ನೇತೃತ್ವದ ಸರ್ಕಾರ ಅದಕ್ಕೆ ಚರ್ಚೆಗೆ ಅವಕಾಶ ಮಾಡಿ ಜಾಯಿಂಟ್ ಪಾರ್ಲಿಮೆಂಟರಿ ಸಮಿತಿಯ ಇನ್ವೆಸ್ಟಿಗೇಷನ್ ಮಾಡಿ ಅಂತಿಮವಾಗಿ ಅದರಲ್ಲಿ ಏನೂ ಆಗಿಲ್ಲ ಅನ್ನುವಂಥದ್ದಿದೆ. ಆದರೆ ನೀವು ಯಾಕ್ರಿ ಇವತ್ತು ಎದುರ್ತಾ ಇದ್ರಿ? ನಿಮ್ಮ ಇನ್ವಾಲ್ವ್ಮೆಂಟ್ ಇಲ್ಲ ಅಂತ ಹೇಳಿದ್ರೆ, ನಿಮ್ಮ ಸ್ನೇಹಿತರು ಯಾವುದೇ ಭ್ರಷ್ಟಾಚಾರ ಮಾಡಿಲ್ಲ ಅನ್ನೋ ಹಾಗಿದ್ರೆ ಯಾಕೆ ಇವತ್ತು ಚರ್ಚೆಗೆ ಅವಕಾಶ ಮಾಡ್ತಾ ಇಲ್ಲ? ನಿಮಗೆ ಏನಾದರೂ ಪಾರ್ಲಿಮೆಂಟರಿ ಸಿಸ್ಟಮ್ ಆಫ್ ಗವರ್ಮೆಂಟ್ ಅಲ್ಲಿ ನಂಬಿಕೆ ಇದ್ರೆ ವಿರೋಧ ಪಕ್ಷದವರು ಹೇಳ್ತಕ್ಕಂಥ ವಿಚಾರಗಳಿಗೆ ಉತ್ತರ ಕೊಡ್ತಕ್ಕಂಥದ್ದು ನಿಮ್ಮ ಜವಾಬ್ದಾರಿ. ಆದರೆ ನನಗೆ ಇವತ್ತು ಅರ್ಥ ಆಗ್ತಾ ಇಲ್ಲ. ಒಂದು ಕಡೆ ಪ್ರಧಾನಮಂತ್ರಿಗಳ ಈ ಈ ಪ್ರವೃತ್ತಿಯನ್ನು ನೋಡಿದ್ರೆ ಬಹುಶಃ ಅವರ ಪ್ರಕ್ರಿಯೆಗಳಲ್ಲಿ, ಅದಾನಿಯವರ ಆಕ್ಟಿವಿಟೀಸಲ್ಲಿ ಮೋದಿಯವರ ಮತ್ತು ಅವರ ಟೀಮಿನ ಪಾತ್ರ ಎಲ್ಲೋ ಇದೆ ಅನ್ನುವಂಥ ಸಂಶಯ ಇವತ್ತು ಭಾರತ ಜನತೆಗೆ ಬರ್ತಾ ಇದೆ. ಅಷ್ಟೇ ಅಲ್ಲ, ನಾನೊಬ್ಬ ವಕೀಲನಾಗಿ ನನಗೆ ಎಷ್ಟೊಂದು ಇವತ್ತು ಆಘಾತಕಾರಿ ಅನ್ನುವಂಥ ವಿಚಾರಗಳು ಬರ್ತಾ ಇದ್ದಾವೆ ಅಂತ ಹೇಳಿದ್ರೆ, ಈ ರಾಷ್ಟ್ರದ ಸರ್ವೋಚ್ಚ ನ್ಯಾಯ ವಕೀಲರು ಯಾರಿದ್ದಾರೆ, ಸೀನಿಯರ್ ಮೋಸ್ಟ್ ವಕೀಲರು, in fact as per the provisions of the Advocates Act, ನಮ್ಮ ಎಥಿಕ್ಸ್ ಇದ್ದಾವೆ, ನಮಗೆ ಬ್ರೀಫ್ ಕೊಡದೆ, ನಮಗೆ ವಕಾಲತ್ತು ಕೊಡದೆ ಯಾರ ಪರವಾಗಿಯೂ ಸಹ ಸಾರ್ವಜನಿಕವಾಗಲಿ ಕೋರ್ಟ್ಗಳಲ್ಲಾಗಲಿ ಅವರ ಪರವಾಗಿ ಪ್ಲೀಡ್ ಮಾಡಬಾರ್ದು. ಆದರೆ ಇವತ್ತು ಸರ್ವೋಚ್ಚ ನ್ಯಾಯಾಲಯದ senior most lawyers Mahesh Jethmalani ಮತ್ತೆ ಇನ್ನೊಬ್ಬರು ಲಾಯರ್ಗಳು ಅದಾನಿಯವರ ಮೇಲೆ ಹಾಕಿ ಯಾವುದೇ ವಿಧವಾದಂಥ ದೋಷಾರೋಪಗಳಿಲ್ಲ, ಅವರ ಮೇಲೆ ಭ್ರಷ್ಟಾಚಾರನೇ ಇಲ್ಲ ಅನ್ನುವಂಥ ಹೇಳಿಕೆ ಕೊಡೋದ್ರ ಮೂಲಕ ಈ ಸೀನಿಯರ್ ಮೋಸ್ಟ್ ಲಾಯರ್ಸ್ಗಳನ್ನು ಸಹ ದುರ್ಬಳಕೆ ಮಾಡಿಕೊಳ್ತಕ್ಕಂಥ ಪ್ರವೃತ್ತಿ ಇವತ್ತು ದೇಶದಲ್ಲಿ ಕಾಣ್ತಾ ಇದೆ. ಯಾವ ಅಡ್ವೊಕೇಟ್ಸ್ ಕೌನ್ಸಿಲ್ ಇದೆ, ಬಹುಶಃ ಇದು ನಮ್ಮ ವೃತ್ತಿ ಧರ್ಮಕ್ಕೆ ವಿರುದ್ಧವಾದಂಥ ಪ್ರವೃತ್ತಿಯನ್ನು ಸಾರ್ವಜನಿಕವಾಗಿ ವಕಾಲತ್ತು ಇಲ್ಲದ ಇದ್ರು ಅವರನ್ನ ಪ್ರೊಟೆಕ್ಟ್ ಮಾಡುವಂತ ಅಥವಾ ಅವರ ಪರವಾಗಿ ಮಾತನಾಡುವಂತ ಪ್ರವೃತ್ತಿ ಏನಿದಿಲ್ಲ, this has to be noticed, this cognizance has to be taken. ಬಹುಶಃ ಈ ರೀತಿಯ ಹೇಳಿಕೆಗಳನ್ನು ಕೊಡೋದ್ರ ಮೂಲಕ ರಾಷ್ಟ್ರದ ಆರ್ಥಿಕ ಪರಿಸ್ಥಿತಿಯನ್ನು ಹದಗೆಡಿಸಲಿಕ್ಕೆ ಇವರುಗಳು ಪ್ರಯತ್ನ ಮಾಡ್ತಾ ಇದ್ದಾರೆ. ಭ್ರಷ್ಟಾಚಾರವನ್ನು ಮುಚ್ಚಾಕ್ಲಿಕ್ಕೋಸ್ಕರ ಇವತ್ತು ಪ್ರಯತ್ನ ಮಾಡ್ತಾ ಇದ್ದಾರೆ. ಈ ಒಂದು ಏನು ಷಡ್ಯಂತ್ರದಲ್ಲಿ ಒಂದು ಕಡೆ ಕೇಂದ್ರ ಸರ್ಕಾರ, ಮತ್ತೊಂದು ಕಡೆ ಈ ರೀತಿಯ ಲಾಯರ್ಗಳು ನಡೆಸ್ತಕ್ಕಂಥದ್ದು ಇದೆಯಲ್ಲ, ಇದು ಅಕ್ಷಮ್ಯ ಅಪರಾಧ. ಬಹುಶಃ ಈ ದೇಶದ ಜನ ಇದನ್ನ ಅರ್ಥ ಮಾಡ್ಕೊಳ್ತಾರೆ. ಇಂಥವರಿಗೆ ಬರುವಂತ ದಿನಮಾನಗಳಲ್ಲಿ ಸೂಕ್ತವಾದಂಥ ಪಾಠವನ್ನ ಕಲಿಸ್ತಾರೆ ಅಂತೇಳಿ ನಾನು ನಾವಂತೂ ಭಾವಿಸಿದ್ದೇವೆ. ಈ ಸಂದರ್ಭದಲ್ಲಿ ಎಷ್ಟೇ ಹೇಳಲಿಕ್ಕೆ ಬಯಸ್ತೇನೆ, ಆರ್ ಎಸ್ ಎಸ್ನವರು ಇರ್ಬೋದು, ಭಾರತೀಯ ಜನತಾ ಪಾರ್ಟಿಯವರು ಇರ್ಬೋದು, ಅಥವಾ ಪ್ರಧಾನಮಂತ್ರಿಗಳು ಮತ್ತು ಅಮಿತ್ ಶಾ ಇನ್ನಿತರರು ಯಾರಿದ್ದಾರೆ, ನಿಮಗೇನಾದರೂ ಸಂವಿಧಾನದಲ್ಲಿ ನಂಬಿಕೆ ಇದ್ರೆ, ನಿಮಗೇನಾದರೂ ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಮಾಡುವಂತ ಪ್ರವೃತ್ತಿ ಇದ್ರೆ ಕೂಡಲೇ ಈ ಅದಾನಿಯ ಏನು ಈ ಒಂದು ಪ್ರಕರಣ ಇದೆ ಇದನ್ನ ಪಾರ್ಲಿಮೆಂಟ್ನಲ್ಲಿ ಚರ್ಚೆಗೆ ತೆಗೆದುಕೋಬೇಕು. ಇದರ ಮೇಲೆ ಏನು ತಪ್ಪುಗಳಾಗಿದ್ದಾವೆ ಆ ತಪ್ಪುಗಳ ಹಿನ್ನೆಲೆಯಲ್ಲಿ ಕ್ರಮಗಳನ್ನು ಜರುಗಿಸಬೇಕು. ತನ್ನ ಮೂಲಕ ಇಡೀ ವಿಶ್ವಕ್ಕೆ ಭಾರತ ಯಾವುದೇ ಸಂದರ್ಭದಲ್ಲಿ ಭ್ರಷ್ಟ ಭ್ರಷ್ಟಾಚಾರಿಗಳನ್ನ ಸಹಿಸೋದಿಲ್ಲ. ಹಾಗಾಗಿ ಇನ್ವೆಸ್ಟ್ಮೆಂಟ್ಸ್ ಅನ್ನ ಭಾರತಕ್ಕೆ ತಂದು ಹಾಕುವಂಥದಕ್ಕೆ ಒಂದು ಸಂದೇಶ ಕೊಡ್ತಕ್ಕಂಥದಕ್ಕೆ ಪಾರ್ಲಿಮೆಂಟ್ನಲ್ಲಿ ಚರ್ಚೆಗೆ ಅವಕಾಶ ಮಾಡಬೇಕು ಅಂತೇಳಿ ಅತ್ಯಂತ ಆಗ್ರಹಪೂರ್ವಕವಾಗಿ ಆಗ್ರಹ ಮಾಡ್ತೇವೆ ಅಂತ ಹೇಳಿ ಹೇಳಿಕೆ ಬಯಸ್ತೇನೆ. Thank you.
ಏನು ಮೇಡಮ್?
ಸರ್, ನಿನ್ನೆ ನೀವು ಹೇಳ್ದಂಗೆ ಲೋಕಸಭೆಯಲ್ಲಿ ಯೂನಿಯನ್ ಮೈನಾರಿಟಿ ಮಿನಿಸ್ಟರ್ ಹೇಳಿದ್ದಾರೆ, ಇಡೀ ಆ, ಕೆ- ರಾ- ರಾಷ್ಟ್ರಾದ್ಯಂತ ಐವತ್ತೆಂಟು ಸಾವಿರ ಚಿಲ್ಲರೆ ಇದೆ ವಕ್ಫ ಆಸ್ತಿದು, ಕರ್ನಾಟಕದಲ್ಲಿ ಎಂಟುನೂರು ಚಿಲ್ಲರೆ ಇದೆ. ಅಂದರೆ ಇಲ್ಲಿ ಕರ್ನಾ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಆಗಿರ್ತಕ್ಕಂಥದ್ದು ಅಥವಾ ಈ ಮುಂಚೆ ಆಗಿರ್ತಕ್ಕಂಥ ಎಲ್ಲವೂ ದಾಖಲೆ ಕೊಟ್ಟಾರೆ ಅವರು. ಅಂದ್ರೆ ಇವ್ರು ಹೇಳ್ತಕ್ಕಂಥ ಫೇಕ್ ಹಂಗಾರ ಬಿಜೆಪಿ ಪಕ್ಷ ಹೇಳ್ತಕ್ಕಂಥದ್ದು?
ನೋಡಿ, ಬಿಜೆಪಿನವರು ಇವತ್ತು ಯಾಕೆ ವಕ್ಫ್ ಇಶ್ಯೂ ತಗೊಂಡಿದ್ದಾರೆ ಅಂತ ಹೇಳಿದ್ರೆ, ಭಾರತೀಯ ಜನತಾ ಪಾರ್ಟಿಯವರು ಒಡೆದ ಮನೆ, ಯಡಿಯೂರಪ್ಪನವ್ರ ಮುಖ, ಅಪ್ಪ ಮಗನ ಮುಖ ಯತ್ನಾಳ್ ನೋಡೋದಿಲ್ಲ ಮತ್ತು ಯತ್ನಾಳ್ ಟೀಮ್ ಅವರು ಸಹ ನೋಡೋದಿಲ್ಲ. ಸೊ ಇದನ್ನ ಮುಚ್ಚಿಕೊಳ್ಳಿಕ್ಕೋಸ್ಕರ ಇವತ್ತು ಅದರಲ್ಲೂ ಬೈ ಎಲೆಕ್ಷನ್ ಸಮಯದಲ್ಲಿ ಇಷ್ಟೆಲ್ಲ ರಾಜ್ಯವ್ಯಾಪಿ ಎರಡೂ ಟೀಮ್ನವರು ಸಹ ಪ್ರಯತ್ನ ಮಾಡಿದ್ರು ದಾರಿ ತಪ್ಪಿಸ್ಲಿಕ್ಕೆ. ಆದರೆ ಪ್ರಬುದ್ಧ ಮತದಾರರು, ಈ ಮೂರು ಕ್ಷೇತ್ರದ ಪ್ರಬುದ್ಧ ಮತದಾರರು ಅವರು ಏನು ನಮ್ಮ ಸರ್ಕಾರದ ಮೇಲೆ, ನಮ್ಮ ಪಕ್ಷದ ಮೇಲೆ ಗೂಬೆ ಕೂಡಿಸ್ತಕ್ಕಂಥ ಪ್ರಯತ್ನ ಮಾಡಿದ್ದಾರೆ, ಅಥವಾ ಜನರ, ಅದರಲ್ಲೂ ವಿಶೇಷವಾಗಿ ರೈತರ ಮನಸ್ಸನ್ನು ಹಾಳು ಮಾಡ್ತಕ್ಕಂಥ ಪ್ರಯತ್ನ ಮಾಡಿದ್ದಾರೆ. ನಾನು ಸ್ಪಷ್ಟವಾಗಿ ಹೇಳಿಕೆ ಬಯಸ್ತೇನೆ, ಈ ದೇಶದ ಇತಿಹಾಸದಲ್ಲಿ ರೈತರ ಪರವಾಗಿ ನಿಂತಂತ ಯಾವುದಾದರೂ ಒಂದು ಪಕ್ಷ ಇದ್ದರೆ ಅದು ಕಾಂಗ್ರೆಸ್ ಮಾತ್ರ. ಲ್ಯಾಂಡ್ ರಿಫಾರ್ಮ್ಸ್ ಮೂಲಕ ಇಂದಿರಾ ಗಾಂಧಿ, ದೇವರಾಜ ಅರಸರವರ ಕಾಲದಲ್ಲಿ ಲಕ್ಷಾಂತರ ಕುಟುಂಬಗಳಿಗೆ ಜಮೀನನ್ನ ಕೊಟ್ಟಂತವರು ಕಾಂಗ್ರೆಸ್ಸಿಗರು. ಡಾಕ್ಟರ್ ಮನಮೋಹನ್ ಸಿಂಗ್ರ ಅವಧಿನಲ್ಲಿ ಸುಮಾರು ಎಪ್ಪತ್ತೆರಡು ಸಾವಿರ ಕೋಟಿ ರೈತರ ಸಾಲ ಮನ್ನಾ ಮಾಡದಂಥವರು ಕಾಂಗ್ರೆಸ್ಸಿಗರು.
ಖರ್ಗೆ ಖರ್ಗೆ ಅವ್ರ ಬಕರುಕುಂ
ರಾಜ್ಯದಲ್ಲಿ ರಾಜ್ಯದಲ್ಲಿ ರೈತರ ಸಾಲ ಮನ್ನಾ ಮಾಡಿದಂಥವರು ಸನ್ಮಾನ್ಯ ಸಿದ್ದರಾಮಯ್ಯನವರ ಅವಧಿನಲ್ಲಿ. ಹಾಗೆ ಬಗುರುಕುಂ ಸಾಗುವಳಿಯನ್ನ ರೆಗ್ಯುಲರೈಸ್ ಮಾಡತಕ್ಕಂಥ ದೃಷ್ಟಿನಲ್ಲಿ ಖರ್ಗೆ ಇನ್ನಿತರ ನಾಯಕತ್ವದಲ್ಲಿ ನಡೆದಿರ್ತಕ್ಕಂಥದ್ದಿದೆ.
ಡೆಲ್ಲಿ.
ನಾನು ನಿಮ್ಮ ಮೂಲಕ ಕೇಳಿಕೆ ಬಯಸ್ತೇನೆ ಭಾರತೀಯ ಜನತಾ ಪಾರ್ಟಿಯವರು, ಆ ಇದ್ದಂಥ ಲ್ಯಾಂಡ್ ರಿಫಾರ್ಮ್ಸ್ ಆಕ್ಟ್ ಅನ್ನು ಸಹ ರಿಪೀಲ್ ಮಾಡಿ ಬೆಂಗಳೂರಿನ ವಿಧಾನಸೌಧದಿಂದ ನೂರು ಕಿಲೋಮೀಟರ್ ರೇಡಿಯಸ್ ಅಲ್ಲಿ ಇರುವಂತಹ ಜಮೀನುಗಳು seventy five to eighty percent of the lands are in the lands are in the hands of moneyed people. ರೈತರ ರಕ್ಷಣೆ ಮಾಡಲಿಕ್ಕೆ ಭಾರತೀಯ ಜನತಾ ಪಾರ್ಟಿಯವರು ಯಾರು ಮಾಡಲಿಲ್ಲ. ರೈತರ ಸಾಲ ಮನ್ನಾ ಮಾಡಲಿಕ್ಕೆ ಭಾರತೀಯ ಜನತಾ ಪಾರ್ಟಿಯವರು ಯಾರು ಮಾಡಲಿಲ್ಲ. ಇನ್ the other hand ಯಾರು ಸಾಲ ಮನ್ನಾ ಮಾಡಿದ್ರು? ಈ ರೀತಿ ಅದಾನಿ, ಅಂಬಾನಿ ಇನ್ನಿತರ ಇಂಡಸ್ಟ್ರಿಯಲಿಸ್ಟ್ ಸಾಲ ಮನ್ನಾ ಮಾಡಿದ್ದಾರೆ ಹೊರತು ರೈತರ ಸಾಲ ಮನ್ನಾ ಮಾಡಿಲ್ಲ. ಸೊ ಆದರೆ ನಾನು ಇಷ್ಟೇ ಹೇಳ್ತೇನೆ, ನೀವು ಯಾವತ್ತೂ ಸಹ ಭಾರತೀಯ ಜನತಾ ಪಾರ್ಟಿಯವರ ರೈತರ ಪರವಾಗಿ ಇಲ್ಲ.
ರೈತರ ಪರವಾಗಿರುವಂಥ ಏಕೈಕ ಪಕ್ಷ ಯಾವುದಾದ್ರೂ ಇದ್ರೆ ಅದು ಕಾಂಗ್ರೆಸ್ಸು. ನಾವು ಎಂದೂ ಸಹ ರೈತರನ್ನ ಒಕ್ಕಲೆಬ್ಬಿಸುವ ಕೆಲಸ ಮಾಡಿಲ್ಲ, ಮಾಡೋದು ಇಲ್ಲ. ಸೊ ಹಾಗಾಗಿ ಕಾನೂನಿನ ಚೌಕಟ್ಟಿನಲ್ಲಿ ಯಾರಾದರೂ ಅತಿಕ್ರಮಣ ಅಥವಾ ಎನ್ಕ್ರೋಚ್ಮೆಂಟ್ ಮಾಡಿದರೆ ಅವ್ರಿಗೊಂದಿಷ್ಟು ನೋಟಿಸ್ಗಳನ್ನು ಕೊಟ್ಟಿರ್ಬೋದು, ಅದು ಕಾನೂನಿನ ಚೌಕಟ್ಟಿನಲ್ಲೇ ಹೊರತು ದುರುದ್ದೇಶದಿಂದ ಅಲ್ಲ. ಆದರೆ ಅವರ ಲೋಪಗಳನ್ನು ಮುಚ್ಚಿಕೊಳ್ಳಿಕ್ಕೋಸ್ಕರ, ಅವರ ಕಿತ್ತಾಟವನ್ನು ಮುಚ್ಚಿಕೊಳ್ಳಿಕ್ಕೋಸ್ಕರ ಸೊ ಇದು ವಿನಾಕಾರಣ ಸುಳ್ಳು ಆಪಾದನೆಗಳನ್ನು ಮಾಡಿದ್ದಾರೆ ಅನ್ನೋದನ್ನು ಸ್ಪಷ್ಟವಾಗಿ ಹೇಳಿಕೆ ಬಯಸ್ತೇನೆ.
ಸರ್, ಈಗ ನೀವು ನೋಟಿಸ್ ಕೊಟ್ಟರೆ ಸಮರ್ಥನೆ ಮಾಡ್ಕೊತಿದ್ರ ಪರೋಕ್ಷವಾಗಿ.
ಯಾವುದು
ಲೀಗಲ್ ಪ್ರಕಾರ, ಕಾನೂನು ಪ್ರಕಾರ ಕೊಟ್ಟಿದ್ದಾರೆ ಒಂದಿಷ್ಟು ಅಂತ ಸಿ ಎಂ ಒಂದ್ ನಿಮಿಷ,
ನೋಡಿ, ಯಾವ ಒಂದು ನಿಮಿಷ ಬದನೆ ಒಂದು ನಿಮಿಷ ಒಂದು ನಿಮಿಷ ಪ್ಲೀಸ್, ಒಂದು ನಿಮಿಷ, ಈಗ ಒಂದು ನಿಮಿಷ ಕೇಳಿ, ಈಗ ಒಂದು ನಿಮಿಷ ಕೇಳಿ.
ಸಿ ಎಂ ಮತ್ತು ಅಧ್ಯಕ್ಷರು ಕೊಟ್ಟಂತ ಹೇಳಿಕೆ ಸಮರ್ಥನೆ ಮಾಡ್ಕೊಂಡು ಕೊಟ್ಟಿದ್ದಾರೆ ಸ್ಟೇಟ್ಮೆಂಟ್.
ಯಾವುದನ್ನ ಇವತ್ತು ಇವರ ಅಲಿಗೇಷನ್ ನಾವು ಹೇಳಿದ್ದೇವೆ, ರೈತರ ಒಗ್ಲೆಬ್ಬಿಸುವ ಪ್ರಶ್ನೆ ಇಲ್ಲ ಅಂತೇಳಿ. C M, D C M ಇನ್ನಿತರ ಮಂತ್ರಿಗಳು ಸಹ ಕೊಟ್ಟಿರುವಂತ ನೋಟಿಸನ್ನು ಸಹ ವಾಪಸ್ ಪಡೀಲಿಕ್ಕೆ ಆದೇಶ ಮಾಡಿದ್ದಾರೆ. ಯಾಕೆ ಮಾಡಿದ್ದೇವೆ? ರೈತರ ಹಿತ ಕಾಪಾಡುವಂತ ದೃಷ್ಟಿಯಿಂದ. ಯಾವುದಾದ್ರೂ ಅಧಿಕಾರಿಗಳು ಆ ರೀತಿ ಕೊಟ್ಟಿದ್ರೆ ಅವುಗಳನ್ನು ಸಹ ವಾಪಸ್ ಪಡೀತಕ್ಕಂಥ ಕೆಲಸವನ್ನು ಯಾರಾದರೂ ಮಾಡಿದರೆ ಅದು ಸನ್ಮಾನ್ಯ ಸಿದ್ದರಾಮಯ್ಯನವರ ಸರ್ಕಾರ. ಹಾಗಾಗಿ ಕಾಂಗ್ರೆಸ್ ಸರ್ಕಾರ ರೈತರ ಪರವಾಗಿರುವಂಥ ಸರ್ಕಾರ. ಆದರೆ ಭಾರತೀಯ ಜನತಾ ಪಾರ್ಟಿ ಕೇವಲ ಉಳ್ಳವರ ಕೆಲವರ ಪರವಾಗಿರುವಂಥ ಭಾರತೀಯ ಜನತಾ ಪಾರ್ಟಿ ಅವರಲ್ಲಿರುವಂಥ ಗುಂಪುಗಳನ್ನು ಮುಚ್ಚಾಕೊಳ್ಳಿಕ್ಕೋಸ್ಕರ ಈ ರೀತಿಯ ಸುಳ್ಳು ಇಶ್ಯೂಸ್ ಅನ್ನು ತೆಗೆದುಕೊಂಡು ರಾಜ್ಯದ ಜನತೆಯನ್ನ ತಪ್ಪು ದಾರಿಗೆ ಎಳೆದಿದ್ದಾರೆ. ಅದಕ್ಕೆ ಅವರು ಕ್ಷಮೆ ಯಾಚಿಸಬೇಕು ರಾಜ್ಯದ ಜನರನ್ನ, ಅದರಲ್ಲೂ ವಿಶೇಷವಾಗಿ ರೈತರ ಕ್ಷಮೆಯನ್ನು ಯಾಚಿಸಬೇಕು ಅಂತೇಳಿ ನಮ್ಮ ಪಕ್ಷ ಆಗ್ರಹಿಸ್ತದೆ ಅಂತೇಳಿ ಹೇಳಿಕೆ ಬಯಸ್ತೇನೆ.
ಸರ್, ಸರ್ಕಾರದ ನಿರ್ದೇಶನ ಇಲ್ಲದೇನೆ ಅಧಿಕಾರಿಗಳು ಹೇಗೆ ಸರ್ ಹಂಗೆ ಮುಂದೆ ಹೋಗ್ತಾರೆ? ಎಷ್ಟು ಧೈರ್ಯ ಇರುತ್ತೆ ಅವರಿಗೆ?
ನೋಡಿ, ನನಗಿರುವಂಥ ಮಾಹಿತಿ ಪ್ರಕಾರ ಯಾವುದೇ ನೋಟಿಸನ್ನು ಕೊಡಬೇಕಾದ್ರೆ ಕ್ಯಾಬಿನೆಟಲ್ಲಿ ಡಿಸೈಡ್ ಮಾಡೋ ಮುಖ್ಯಮಂತ್ರಿಗಳು ಮಂತ್ರಿಗಳು ಹೇಳ್ತಾ ಹೇಳೋದಿಲ್ಲ. ಆಕ್ಟಲ್ಲಿ ಇರ್ತಕ್ಕಂಥದ್ರಲ್ಲಿ ಸೊ ಅಲ್ಲಿರುವಂಥ ಸಿಇಒಸ್ ಇನ್ಫ್ಯಾಕ್ಟ್ ಪಾರ್ಲಿಮೆಂಟ್ನಲ್ಲಿ ಉತ್ತರ ಕೊಟ್ಟಿದ್ದಾರೆ ಕೇಂದ್ರ ಸರ್ಕಾರದ ಮಂತ್ರಿಗಳು, ಯಾರಿಗೆ ಆ ಪವರ್ ಇದೆ ಅಂತೇಳಿ.
C E O of the Waqf Board.
ನಾನೆಲ್ಲ ಹೇಳ್ತಾ ಇರೋಂಥದ್ದು ಕೇಂದ್ರ ಸರ್ಕಾರದ ಮಂತ್ರಿಗಳು ನಿನ್ನೆ he made it very very clear, powers are vested with the C E Os of the Waqf boards.
C E O of the Waqf Board.
So Waqf Act ಪ್ರಕಾರ I think section eighty five seventy five ಅಂತ ಕಾಣುತ್ತೆ. ಅದರ ಪ್ರಕಾರ ಕೆಲವು ಕಡೆ ಎಲ್ಲಾದರೂ ಕೊಟ್ಟಿರ್ತಕ್ಕಂಥದ್ದನ್ನು ಇದಕ್ಕೆ ಸರ್ಕಾರದ ಆದೇಶ ಆಗಲಿ ಅಣತಿ ಆಗಲಿ ಯಾವುದೇ ಸಂದರ್ಭದಲ್ಲಿ. ಹಾಗಾಗಿನೇ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಮತ್ತು ಕಾನೂನಿನ ಸಚಿವರು, ರೆವಿನ್ಯೂ ಇಲಾಖೆಯ ಸಚಿವರು ಇನ್ನಿತರರು ಸಹ ಸ್ಪಷ್ಟವಾಗಿ ಹೇಳಿದ್ದಾರೆ, ಕೊಟ್ಟಿರುವಂಥ ನೋಟಿಸಸ್ ಅನ್ನು ವಾಪಸ್ ಪಡೆಯಿರಿ ಅಂತೇಳಿ.
ಅಲ್ಲಿ ನೋಟಿಸ್ ನೋಟಿಸ್ ಕೊಟ್ಟಿರೋದು ಕಾನೂನುಬದ್ಧ ಅಂತ ನೀವು ಒಪ್ಕೊಂಡಂಗೆ ಆಯ್ತಲ್ಲ ಸರ್?
ಆ
ನೋಟಿಸ್ ಕೊಟ್ಟಿರೋದು ಕಾನೂನುಬದ್ಧ ಅಂತ ಒಪ್ಕೊಂಡಂಗೆ ಆಯ್ತು.
ಕಾನೂನು
ನೋಟಿಸ್ ಕೊಟ್ಟಿರೋದು ಕಾನೂನುಬದ್ಧ ಅಂತ ಒಪ್ಕೊಂಡಿದ್ದೀರಿ ನೀವು.
ನೋಡಿ, ಈಗ ಯಾರು ಎಲ್ಲೆಲ್ಲಿ ಯಾವ ಹಿನ್ನೆಲೆಯಲ್ಲಿ ಕೊಟ್ಟಿದ್ದಾರೆ ಅನ್ನೋದನ್ನ ಒಂದೊಂದು ಕೇಸನ್ನು ಸ್ಟಡಿ ಮಾಡಬೇಕಾಗುತ್ತೆ. ಸೊ ಕೆಲವು ಅಧಿಕಾರಿಗಳು ಇದರ ಅಧ್ಯಯನ, ಒಂದು ನಿಮಿಷ ಏನಪ್ಪ ನೀನು ಪ್ರಶ್ನೆ, ಒಂದು ನಿಮಿಷ ಒಂದು ನಿಮಿಷ ಬ್ರದರ್, ನಾನು ನಲವತ್ತು ವರ್ಷ ಲಾಯರ್ಗಿರಿ ಮಾಡಿರೋನು.
ಕಾನೂನು ಪ್ರಕಾರ ನೋಟಿಸ್ ಕೊಟ್ಟಿರೋದು ಒಪ್ಕೊಂಡಿದ್ದೀರ ತಾವು?
ಸೊ ಹಾಗಾಗಿ ನಾನು ಇಷ್ಟೇ ಹೇಳಿಕೆ, ನೀನು ಪ್ರಶ್ನೆ ಒಂದು ನಿಮಿಷ ಪ್ರಶ್ನೆ ಕೇಳಾದ ಮೇಲೆ ಉತ್ತರ ಕೇಳೋವಂಥ ತಿಳ್ಕೊಳ್ಳೋವಂಥ ವ್ಯವಧಾನ ನಿಮಗಿರಬೇಕಾಗುತ್ತೆ. ಮತ್ತೇನು ನಿಮ್ಮ ಪ್ರಶ್ನೆ ಕೇಳಿ, ನಿಮ್ಮ ಪ್ರಶ್ನೆಗೆ ನಾವು ಮಧ್ಯೆ ಬರ್ತೀವಾ? ನಾನು ಇಷ್ಟೇ ಹೇಳ್ತೇನೆ ನಿಮ್ಮ ಪ್ರಶ್ನೆಗೆ ಉತ್ತರ. ಕೆಲವು ಅಧಿಕಾರಿಗಳೇನಾದರೂ ಕಾನೂನು ಬಾಹಿರವಾಗೋ ಕಾನೂನು ರೀತಿಯಲ್ಲೋ ಮತ್ತೊಂದರಲ್ಲೋ ಇದನ್ನ ಎಕ್ಸಾಮಿನ್ ಮಾಡಿದಾಗ ಗೊತ್ತಾಗುತ್ತೆ ಅದು ಕಾನೂನು ಬಾಹಿರನೋ ಕಾನೂನು ರೀತಿಯನೋ ಅಂತೇಳಿ. ಆದರೆ ರೈತರಿಗೆ ಇವತ್ತೇನು ಅವರ ಭಾವನೆಗಳಿಗೆ ಧಕ್ಕೆ ಆಗುತ್ತೆ ಅನ್ನೋದನ್ನ ಅರ್ಥ ಮಾಡ್ಕೊಂಡಿರುವಂಥ ರೈತರ ಪರವಾಗಿರುವಂಥ ಸರ್ಕಾರ ಎಲ್ಲ ನೋಟಿಸ್ಗಳನ್ನು ಇವತ್ತು ವಾಪಸ್ ಪಡಿತಕ್ಕಂಥ ಅದಕ್ಕೆ ಮಾಡಿದೆ. ಯಾಕೆ ಮಾಡಿದ್ದೇವೆ ಅಂತ ಹೇಳಿದ್ರೆ ರೈತರ ಪರವಾಗಿರುವಂಥ ಬದ್ಧತೆ ನಮ್ಮ ಪಕ್ಷಕ್ಕೆ ಇರೋದ್ರಿಂದ. ಹಾಗಾಗಿ ನಾನು ಇಷ್ಟೇ ಹೇಳ್ತೇನೆ. ಆದರೆ ಭಾರತೀಯ ಜನತಾ ಪಾರ್ಟಿಯವರು ಈ ಇಶ್ಯೂವನ್ನ ರಾಜಕೀಯವಾಗಿ ಬಳಸ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಿದ್ದಾರಲ್ಲ, ಇದು ಅಕ್ಷಮ್ಯ ಅಪರಾಧ. ಅದಕ್ಕೋಸ್ಕರನೇ ಅವರು ರಾಜ್ಯದ ಜನತೆಯ ಕ್ಷಮೆ ಯಾಚಿಸಬೇಕು ಅಂತೇಳಿ ಒತ್ತಾಯಪೂರ್ವಕವಾಗಿ ಒತ್ತಾಯ ಮಾಡ್ತಾರೆ.